ಇವತ್ತು ನಾನು ನೋಡೋ ಸೀರಿಯಲ್ ಅಲ್ಲಿ ಒಂದು ಇಂಟ್ರೆಸ್ಟಿಂಗ್ ಎಪಿಸೋಡ್ ಇದೆ. ಇವತ್ತಿನ ಸ್ಟೋರಿನಲ್ಲಿ ಸೊಸೆ ಅತ್ತೆನ ಟೆರೇಸ್ ಇಂದ ಕೆಳಗಡೆ ಬಿಸಾಕ್ತಾಳೆ. ಹಾಗಾಗಿ ಇವತ್ತಂತೂ ನಾನು ಎಪಿಸೋಡ್ನ ನೋಡ್ಲೇಬೇಕು, ಮಿಸ್ ಮಾಡಕ್ ಚಾನ್ಸೇ ಇಲ್ಲ. ಇಲ್ಲ ಇಲ್ಲ, ಇವತ್ತು ನಾನು ಟಿವಿ ರಿಮೋಟ್ನ ಯಾರಿಗೂ ಕೊಡಲ್ಲ. ಯಾಕಂದ್ರೆ ಇವತ್ತು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದೆ. ನಾನು ಇವತ್ತು ಕ್ರಿಕೆಟ್ ಮ್ಯಾಚ್ ನೋಡ್ಬೇಕು. ನೀವಿಬ್ಬರು ಸ್ವಲ್ಪ ಸುಮ್ಮನೆ ಇರ್ತೀರಾ? ಇವತ್ತು ಒಂದು ಒಳ್ಳೆ ರಿಯಾಲಿಟಿ ಶೋದು ಫೈನಲ್ ಇದೆ, ನಾವೆಲ್ಲರೂ ಸೇರ್ಕೊಂಡು ಅದನ್ನೇ ನೋಡೋಣ. ನೀವೆಲ್ಲರೂ ಇದ್ರ ಬಗ್ಗೆ ಚರ್ಚೆ ಮಾಡೋದನ್ನ ಸ್ವಲ್ಪ ನಿಲ್ಲಿಸ್ತೀರಾ? ಈಗ ಏನಾದ್ರೂ ಅತ್ತೆ ಬಂದ್ರು ಅಂದ್ರೆ ನಮ್ ನಾಲ್ಕು ಜನದಲ್ಲಿ ಯಾರಿಗೂ ಟಿವಿ ನೋಡಕ್ ಬಿಡಲ್ಲ. ಅದಕ್ಕೆ ಎಲ್ಲರೂ ಸುಮ್ಮನೆ ವಾದ ಮಾಡೋದನ್ನ ನಿಲ್ಸಿ. ಇವತ್ತು ನಾವು ನಾಲ್ಕು ಜನ ಸೇರ್ಕೊಂಡು ಒಂದು ಒಳ್ಳೆ ಕಾಮಿಡಿ ಮೂವಿ ಹಾಕೊಂಡು ನೋಡೋಣ, ಚೆನ್ನಾಗಿರತ್ತೆ. ಹೀಗೆ ನಾಲ್ಕು ಜನರ ಮಧ್ಯೆ ಟಿವಿ ನೋಡೋ ವಿಚಾರವಾಗಿ ವಾಗ್ವಾದ ಶುರುವಾಗುತ್ತೆ. ಇವ್ರು ನಾಲ್ಕು ಜನರ ಧ್ವನಿನ ಕೇಳಿ ಅತ್ತೆ ರಾಧಾ ಅಲ್ಲಿಗೆ ಬರ್ತಾಳೆ. ಮತ್ತೆ ಶುರು ಹಚ್ಕೊಂಡ್ರೆ ಅಂದ್ರೆ ನೀವು ಟಿವಿ ನೋಡೋ ವಿಷಯದಲ್ಲಿ ಜಗಳನಾ? ನೀವು ಈ ರೀತಿ ಟಿವಿ ನೋಡೋ ವಿಷಯಕ್ಕೆ ಜಗಳ ಆಡೋದು ಅಕ್ಕಪಕ್ಕದವರಿಗೆಲ್ಲ ಗೊತ್ತಾಗ್ ಹೋಗಿದೆ. ನೋಡಿ, ನಿಮ್ ನಾಲ್ಕು ಜನದಲ್ಲಿ ಯಾರು ಟಿವಿ ನೋಡೋ ಅವಶ್ಯಕತೆ ಇಲ್ಲ. ಸುಮ್ನೆ ಹೋಗಿ ನಿಮ್ ನಿಮ್ ಕೆಲಸ ನೋಡ್ಕೊಳ್ಳಿ ಹೋಗಿ. ಇವತ್ತು ಸಲ್ಮಾನ್ ಖಾನ್ದು ಒಳ್ಳೆ ಫಿಲಂ ಬರ್ತಾ ಇದೆ, ಇವತ್ತು ಟಿವಿ ನಾನೇ ನೋಡ್ತೀನಿ. ನಡೀರಿ ನಡೀರಿ, ಏನ್ ಮುಖ ನೋಡ್ತಿದ್ದೀರಾ? ನಿಮ್ ನಿಮ್ ಕೆಲಸ ನೋಡ್ಕೊಳ್ಳಿ ಹೋಗಿ. ನಾನು ಹೇಳ್ದೆ ತಾನೆ, ಅತ್ತೆ ಏನಾದ್ರೂ ನಾವು ಈ ತರ ಕಚ್ಚಾಡೋದ್ ಕೇಳಿಸ್ಕೊಂಡ್ ಬಂದ್ರು ಅಂದ್ರೆ ನಮ್ ನಾಲ್ಕು ಜನದಲ್ಲಿ ಯಾರೂ ಟಿವಿ ನೋಡಕ್ಕಾಗಲ್ಲ ಅಂತ. ನೀವು ಮೂರೂ ಜನನು ನನ್ ಮಾತು ಕೇಳೋದೇ ಇಲ್ಲ ಅಂತೀರಾ ನೋಡಿ ಇವಾಗ. ಸರಿ ನಡೀರಿ, ಅದೇನ್ ಕೆಲಸ ಇದೆಯೋ ನೋಡೋಣ. ಇವರು ರಾಧಾಳ ನಾಲ್ಕು ಜನ ಸೊಸೆಂದ್ರು, ಸುಮಾ, ರೇಖಾ, ನಿಧಿ ಮತ್ತೆ ಅನು. ನಾಲ್ಕು ಜನನು ಎಲ್ಲಾ ವಿಷಯದಲ್ಲೂ ಹೊಂದ್ಕೊಂಡು ತುಂಬಾ ಚೆನ್ನಾಗೇ ಇರ್ತಾರೆ. ಆದ್ರೆ ಟಿವಿ ನೋಡೋ ವಿಷಯ ಬಂತು ಅಂದ್ರೆ ಮಾತ್ರ ನಾಲ್ಕು ಜನರ ಮಧ್ಯೆ ಜಗಳ ಶುರುವಾಯ್ತು ಅಂತಾನೆ ಅರ್ಥ. ಯಾಕಂದ್ರೆ ಟಿವಿ ನೋಡೋರು ನಾಲ್ಕು ಜನ ಸೊಸೆಂದ್ರು, ಆದ್ರೆ ಮನೇಲಿ ಒಂದೇ ಟಿವಿ ಇರತ್ತೆ. ಟಿವಿ ವಿಷಯವಾಗಿ ಸೊಸೆಯರು ಈ ರೀತಿ ಕಚ್ಚಾಡೋದನ್ನ ನೋಡಿ ರಾಧಾಗಂತೂ ತುಂಬಾ ಬೇಜಾರಾಗ್ತಾ ಇರತ್ತೆ. ಒಂದಿನ ಬೆಳಗ್ಗೆ ನಾಲ್ಕು ಜನ ಸೊಸೆಂದ್ರು ಕಿಚನ್ ನಲ್ಲಿ ಅಡುಗೆ ಮಾಡುವಾಗ ಮಾತಾಡ್ಕೋತಾರೆ. ಅವತ್ ನೀವೆಲ್ಲರೂ ನನ್ಗೊಂದ್ ಸ್ವಲ್ಪ ಇಂಡಿಯಾ ಪಾಕಿಸ್ತಾನ್ ಕ್ರಿಕೆಟ್ ಮ್ಯಾಚ್ ನೋಡಕ್ ಬಿಟ್ಟಿದ್ರೆ ಏನಾಗ್ತಾ ಇತ್ತು? ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಏನ್ ದಿನ ಆಗುತ್ತಾ? ಎಲ್ಲ ಅಪರೂಪಕ್ಕಿರತ್ತಪ್ಪ. ಅದನ್ನು ನೋಡಕ್ ಬಿಡ್ಲಿಲ್ಲ ನೀವು. ನಿಮ್ಗಳು ಈ ಕೆಲ್ಸಕ್ ಬಾರ್ದೇ ಇರೋ ಆ ಸೀರಿಯಲ್ಲು, ಆ ಟಿವಿ ಶೋಸು ಇವೆಲ್ಲ ಪ್ರತಿದಿನ ಬರ್ತಾನೆ ಇರತ್ತೆ. ಅದಕ್ಕೋಸ್ಕರ ನೀವು ಅಪರೂಪಕ್ಕೆ ಬರೋ ಮ್ಯಾಚ್ ನೋಡಕ್ ಬಿಡ್ಲಿಲ್ಲ ನನ್ಗೆ. ರೇಖಾ, ಏನ್ ಮಾತಾಡ್ತೀನಿ ನೀನು? ಟಿವಿ ಸೀರಿಯಲ್ಸ್ ಅಂದ್ರೆ ಏನು ಸುಮ್ಮನೆನಾ? ನಾನು ಅಷ್ಟೇ ಅವತ್ತು ಎಷ್ಟು ಒಳ್ಳೆ ಎಪಿಸೋಡ್ ಮಿಸ್ ಮಾಡ್ಕೊಂಡೆ ಗೊತ್ತಾ? ಅದರಲ್ಲೂ ಸೊಸೆ ಅತ್ತೆನ ಟೆರೇಸಿಂದ ಕೆಳಗೆ ಎಸೆಯೋ ಎಪಿಸೋಡ್, ಛೆ, ಎಂತ ಎಪಿಸೋಡ್ ಮಿಸ್ ಆಯ್ತು. ನಿಮ್ ಸೀರಿಯಲ್ಲು, ಕ್ರಿಕೆಟ್ ಮ್ಯಾಚು ಎಲ್ಲ ಆಗಿರ್ಲಿ, ನಂದು ಒಳ್ಳೆ ಸಿಂಗಿಂಗ್ ರಿಯಾಲಿಟಿ ಶೋ ಫೈನಲ್ ಇತ್ತು. ಛೆ, ಅದನ್ನ ನೋಡಕ್ ಬಿಡ್ಲಿಲ್ಲ ನೀವು. ಯಾರ್ ವಿನ್ ಆದ್ರು ಅಂತಾನೂ ನನಗೆ ಗೊತ್ತಾಗ್ಲಿಲ್ಲ. ನಿಧಿ, ನಿನ್ ವಾಯ್ಸ್ ನೋಡಿದ್ರೆ ಒಳ್ಳೆ ಕಾರ್ಟೂನ್ ವಾಯ್ಸ್ ಇದ್ದಾಗಿದೆ, ಆದ್ರೆ ನೀನ್ ನೋಡೋದು ಸಿಂಗಿಂಗ್ ರಿಯಾಲಿಟಿ ಶೋ.
ಇದು ಎಲ್ಲಿಂದ ಎಲ್ಲಿಗೆ ಸಂಬಂಧ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ದೊಡ್ಡದಾಗಿ ನನಗೆ ಹೇಳ್ತೀಯಲ್ಲ, ನೀನಿನ್ನೇನು? ಅದೇನೋ ಭಾರಿ ಕ್ರಿಕೆಟ್ ಮ್ಯಾಚ್ ನೋಡ್ತಾಳೆ ಅನ್ನೋ ತರ ಆಡ್ತಾಳೆ. ನೋಡಿದ್ರೆ ಕ್ರಿಕೆಟ್ ಬಗ್ಗೆ ಏನು ಗೊತ್ತೇ ಇಲ್ಲ ಇವಳಿಗೆ. ನಿಧಿ, ಸಾಕ್ ಸುಮ್ನಿರು, ಮತ್ತೆ ಇಲ್ದಿದ್ದೆ ಮಾತಾಡಕ್ ಬಂದ್ರೆ ನಾನ್ ನಿನ್ನ ಸುಮ್ನೆ ಬಿಡಲ್ಲ. ಶೋ, ನೀವೆಲ್ಲರೂ ಸ್ವಲ್ಪ ಸುಮ್ನೆ ಇರ್ತೀರಾ? ಅತ್ತೆಗೇನಾದ್ರೂ ನೀವು ಮಾತಾಡ್ತಾ ಇರೋದು ಕೇಳಿಸ್ತು ಅಂದ್ರೆ ನಮ್ಮನ್ನ ಕಿಚನ್ ಇಂದಾನು ಆಚೆ ಹಾಕ್ತಾರಷ್ಟೇ. ಅದಕ್ಕೆ ನಾನು ಯಾವಾಗ್ಲೂ ಹೇಳೋದು, ಕಾಮಿಡಿ ಶೋ, ಕಾಮಿಡಿ ಪ್ರೋಗ್ರಾಮ್ಸ್ನ ನೋಡ್ಬೇಕು. ಅದರಿಂದ ಯಾವಾಗ್ಲೂ ನಾವು ಖುಷಿ ಖುಷಿಯಾಗಿರ್ತೀವಿ, ಈ ತರ ಜಗಳಗಳೆಲ್ಲ ಕಡಿಮೆ ಆಗುತ್ತೆ ಅಂತ. ಆದ್ರೆ ನೀವುಗಳು ನನ್ನ ಮಾತೇ ಕೇಳಲ್ಲ. ಅನು, ನೀನ್ ಸ್ಪೆಷಲ್ ಆಗಿ ಟಿವಿ ಮುಂದೆ ಕುತ್ಕೊಂಡು ಕಾಮಿಡಿ ಶೋ ನೋಡೋ ಅವಶ್ಯಕತೆ ಏನಿದೆ? ಯಾಕಂದ್ರೆ ನಮ್ಮನೇಲೇನು ಸ್ವಲ್ಪ ಕಾಮಿಡಿ ನಡೀತಾ ಇರತ್ತಾ ಪ್ರತಿದಿನ, ಅದನ್ನ ನೋಡಿ ನೀನು ಎಂಜಾಯ್ ಮಾಡಿದ್ರೆ ಸಾಕಪ್ಪ. <laughs> ಹೌದು, ಒಂಥರ ನೀನ್ ಹೇಳೋದು ಸರಿನೇ. ಅಷ್ಟೊತ್ತಿಗೆ ಒಳಗಡೆಯಿಂದ ಅತ್ತೆ ಧ್ವನಿ ಕೇಳುತ್ತೆ. ಏನಾಯ್ತ್ರೆ, ಯಾವ ವಿಷಯಕ್ಕೆ ನಗಾಡ್ತಾ ಇದ್ದೀರಾ? ಅದೇ ನಗಾಡ್ತಾ ಇದ್ದೀರೋ ಕಚ್ಚಾಡ್ತಾ ಇದ್ದೀರೋ ಒಂದು ಅರ್ಥ ಆಗಲ್ಲಪ್ಪ. ಇವತ್ತೇನ್ ಅಡ್ಗೆ ಗಿಡ್ಗೆ ಮಾಡ್ತಿರೋ ಇಲ್ಲ ಹಿಂಗೆ ಟೈಮ್ ಪಾಸ್ ಮಾಡ್ತಾ ಇರ್ತೀರೋ? ನೋಡಿದ್ರಾ, ಆಗ್ಲೇ ನಾವುಗಳಿಲ್ಲಿ ಮಾತಾಡ್ತಾ ಇರೋದು ಅತ್ತೆ ಕಿವಿಗ್ ಬಿದ್ದೇ ಬಿಡ್ತು. ಸರಿ ಸರಿ, ನಡೀರಿ ಕೆಲಸ ನೋಡೋಣ. ಮಾರನೇ ದಿನ ಅತ್ತೆ ತನ್ನ ನಾಲ್ಕು ಜನ ಸೊಸೆಂದ್ರನ್ನು ಕರೆದು ಹೇಳ್ತಾಳೆ, ನೀವು ನಾಲ್ಕು ಜನನು ನಾನೀಗ ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ನಾಳೆ ನಮ್ಮನೆಗೆ ನನ್ನ ತಂಗಿ ರಮಾ ಮತ್ತೆ ಅವಳ ಗಂಡ ಬರ್ತಾ ಇದ್ದಾರೆ ನೋಡಿ. ಅವ್ರು ಬಂದಾಗ ಅವ್ರ ಎದುರಿಗೆ ನೀವು ಯಾವ ಕಾರಣಕ್ಕೂ ಜಗಳ ಆಡೋ ಹಾಗಿಲ್ಲ. ನೀವು ನಾಲ್ಕು ಜನನು ಟಿವಿ ನೋಡೋದ್ ದೂರ ಉಳಿತು, ಟಿವಿ ಬಗ್ಗೆ ಮಾತು ಆಡೋ ಹಾಗಿಲ್ಲ. ಅತ್ತೆ, ನಾವು ಅಷ್ಟೊಂದು ಎಲ್ಲಿ ಟಿವಿ ನೋಡ್ತೀವಿ? ಹೌದತ್ತೆ, ನಾನಂತೂ ನೋಡೋದು ಬರೀ ಕ್ರಿಕೆಟ್ ಮ್ಯಾಚ್ ಅಷ್ಟೇ. ಅದನ್ನು ಈ ನಿಮ್ ಮೂರ್ ಜನ ಸೊಸೆಂದ್ರು ಎಲ್ಲಿ ನನಗೆ ನೋಡಕ್ ಬಿಡ್ತಾರೆ? ಆಹಾಹಾಹಾ. ರೇಖಾ, ನೀನ್ ಹೇಳೋದ್ ಹೇಗಿದೆ ಅಂದ್ರೆ, ನಾವು ಮಾತ್ರ ನಿನಗ್ ಟಿವಿ ನೋಡಕ್ ಬಿಡಲ್ಲ, ಆದ್ರೆ ನೀನು ನಮ್ಗಳಿಗೆ ಟಿವಿ ನೋಡಕ್ ಬಿಡ್ತೀಯಾ ಅನ್ನೋ ತರ ಇದೆ. ನೀನೇ ನಮಗ್ ಟಿವಿ ನೋಡಕ್ ಬಿಡ್ತೀಯಾ? ಟಿವಿ ಹಾಕ್ತಿದ್ದಂಗೆ ಬಂದ್ ದೆವ್ವ ತರ ಎದುರು ನಿಂತು ಬಿಡ್ತೀಯಾ? ನಮ್ ನಾಲ್ಕು ಜನರಲ್ಲಿ ನಾನೊಬ್ಳೆ ಯಾರ ಕೈಯಿಂದ ಒಂದು ರಿಮೋಟ್ ಕೂಡ ಇಸ್ಕೊಳ್ಳಲ್ಲ. ನೀವು ಮೂರು ಜನನು ಟಿವಿ ಎದುರಿಗೆ ನನ್ನನ್ನು ಕೂತ್ಕೊಳ್ಳಕ್ಕೆ ಬಿಡಲ್ಲ. ಸಾಕ್ ಸಾಕು ಸುಮ್ನಿರು ನಿಧಿ, ಎಷ್ಟು ಅಂತ ಸುಳ್ಳು ಹೇಳ್ತೀಯಾ? ಯಾವಾಗ ನೋಡಿದ್ರು ಟಿವಿಗೆ ಅಂಟ್ಕೊಂಡೇ ಇರ್ತೀಯಾ. ಹೇಳದ್ ನೋಡಿದ್ರೆ ಯಾರ ಕೈಯಿಂದ ಒಂದು ದಿನನೂ ರಿಮೋಟೇ ಇಸ್ಕೊಳ್ಳಲ್ಲ ಅಂತೀವಳು. ಅಯ್ಯೋ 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 ಅನು, ಎಷ್ಟೇ ಸುಳ್ಳು ಹೇಳ್ತೀಯಾ ನೀನು? ಹೀಗೆ ತುಂಬಾ ಹೊತ್ತು ನಾಲ್ಕು ಜನ ಸೊಸೆಂದ್ರ ಮಧ್ಯೆ ಟಿವಿ ವಿಷಯಕ್ಕೆ ಮತ್ತೆ ಜಗಳ ಶುರುವಾಗುತ್ತೆ. ಇದನ್ನ ನೋಡಿ ರಾಧಾಗೆ ಸಹಿಸ್ಕೊಳಕ್ಕಾಗಲ್ಲ. ಸಾಕು ಸಾಕು ಮಾಡಿ, ಅದ್ ಎಷ್ಟು ಜಗಳ ಆಡ್ತೀರಾ? ನಿಮ್ ಜಗಳ ನೋಡಿ ನೋಡಿ ಸಾಕಾಗಿ ಹೋಗಿದೆ. ನಿಮ್ ಜಗಳ ನೋಡಿ ನೋಡಿ ಬಿಡಿಸಿ ಬಿಡಿಸಿನೇ ನಾನೇ ಎಲ್ಲಿ ಹುಚ್ಚಿ ಆಗ್ಬಿಡ್ತೇನೋ ಗೊತ್ತಿಲ್ಲ. ಆಯ್ತ್ ಕಣ್ರಮ್ಮ ಮಹಾತಾಯಂದ್ರ, ನೀವ್ಯಾರು ಟಿವಿನೇ ನೋಡಲ್ಲ. ಈ ಮನೇಲಿ ಟಿವಿ ನೋಡೋಳು ನಾನೇ, ನಾನೊಬ್ಳೆ, ಸರಿನಾ? ನಡೀರಿ, ಜಗಳ ಮಾಡಿದ್ ಸಾಕು, ನಡೀರಿ ಕೆಲಸ ನೋಡ್ಕೊಳ್ಳಿ ಹೋಗಿ. ಮಾರನೇ ದಿನ ಮನೆಗೆ ರಾಧಾಳ ತಂಗಿ ಮತ್ತೆ ತಂಗಿ ಗಂಡ ಬರ್ತಾರೆ. ಅಕ್ಕ, ನಿಮ್ ಮನೆ ಅಂತೂ ಬಹಳ ಚೆನ್ನಾಗಿದೆ ಕಣೆ. ಹೌದು, ಎಲ್ಲಿ ನಿನ್ ಸೊಸೆ ಅಂದ್ರೂ ಕಾಣಿಸ್ತಾನೆ ಇಲ್ಲ?
ಒಳಗಡೆ ಏನೋ ಕೆಲಸ ಮಾಡ್ತಾ ಇರ್ಬೇಕು, ಕರಿತೀನಿ ಇರು. ಸುಮಾ, ರೇಖಾ, ನಿಧಿ, ಅನು ಬಂದ್ರಮ್ಮ, ಯಾರು ಬಂದಿದ್ದಾರೆ ನೋಡಿ. ಅತ್ತೆ ಕರೆದಿದ್ದನ್ನ ಕೇಳಿ ನಾಲ್ಕು ಜನ ಸೊಸೆಂದ್ರು ಬರ್ತಾರೆ. ನಾಲ್ಕು ಜನನು ರಾಧಾಳ ತಂಗಿ ಮತ್ತೆ ತಂಗಿ ಗಂಡನ್ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ. ಅಕ್ಕ, ನಿನ್ ನಾಲ್ಕು ಜನ ಸೊಸೆಂದ್ರನ್ನು ನೋಡಿ ನನಗಂತೂ ಬಹಳ ಖುಷಿ ಆಯ್ತು. ಬಹಳ ಒಳ್ಳೆ ಗುಣ, ನೋಡಕ್ಕೂ ಲಕ್ಷಣವಾಗಿದ್ದಾರೆ, ಒಳ್ಳೆ ಸಂಸ್ಕಾರ ಇರೋ ಹೆಣ್ಮಕ್ಳು.
ಹೌದದ್ಗೆ, ನಿಜವಾಗ್ಲೂ ಬಹಳ ಖುಷಿ ಆಯ್ತು. ನಮ್ ಗಂಡ್ ಮಕ್ಳಿಗೂ ನಿಮ್ ಸೊಸೆಯರ ತರನೇ ಹೆಣ್ಮಕ್ಳನ್ನ ತರಬೇಕು ಅಂತ ಆಸೆ ಆಗ್ತಾ ಇದೆ.
ಇನ್ನೇನು ಟಿವಿ ಆನ್ ಆಗ್ಲಿ, ಇವ್ರಗಳ ಸಂಸ್ಕಾರ ಎಲ್ಲ ಹೊರಗಡೆ ಬರುತ್ತೆ. ಅಕ್ಕ, ಏನಾದ್ರೂ ಹೇಳ್ದ್ಯಾ? ಏನಿಲ್ಲ, ನಾನೇನ್ ಹೇಳ್ತಾ ಇದ್ದೆ ಅಂದ್ರೆ, ನೀವ್ ಹೇಳೋದ್ ನಿಜಾನೇ, ನನ್ ಸೊಸೆ ಅಂದ್ರೆ ಲಕ್ಷಕ್ಕೊಬ್ರು ಅಂತ ಹೇಳ್ತಾ ಇದ್ದೆ. ನಮ್ಮ ಅಕ್ಕಪಕ್ಕದ ಜನನು ಇವ್ರನ್ನ ಎಷ್ಟು ಹೊಗಳ್ತಾರ ಗೊತ್ತಾ? ಅವ್ರು ಏನಂತಾರೆ ಅಂದ್ರೆ, ಇಂಥ ಸೊಸೆ ಅಂದ್ರು ನಿಜವಾಗ್ಲೂ ಪುಣ್ಯ ಮಾಡಿರೋರ್ಗೆ ಸಿಗಕ್ ಸಾಧ್ಯ ಅಂತ ಹೇಳ್ತಾರೆ. ಹೌದಕ್ಕ, ನಿಜವಾಗ್ಲೂ ನೀನೇನೋ ಭಾರಿ ಪುಣ್ಯನೇ ಮಾಡಿದ್ಯಾ, ಅದಕ್ಕೆ ನಿನಗೆ ಇಂಥ ಸೊಸೆ ಅಂದ್ರು ಸಿಕ್ಕಿದ್ದಾರೆ. ಅಂಕಲ್, ಆಂಟಿ, ಅತ್ತೆ, ಊಟ ರೆಡಿಯಾಗಿದೆ, ಎಲ್ಲರೂ ಬನ್ನಿ ಊಟಕ್ಕೆ ಬಡಿಸ್ತೀವಿ. ನಡೀರಿ, ಎಲ್ಲರೂ ಹೋಗಿ ಊಟ ಮಾಡೋಣ. ಊಟ ಎಲ್ಲ ಮುಗಿಸಿ ರಾಧಾ, ಅವಳ ತಂಗಿ, ತಂಗಿ ಗಂಡ ಎಲ್ಲರೂ ಟಿವಿ ನೋಡ್ತಾ ಕೂತಿರ್ತಾರೆ. ಆಗ ಅಲ್ಲಿಗೆ ರೇಖಾ ಬರ್ತಾಳೆ. ಅಂಕಲ್, ಏನ್ ಅಂಕಲ್ ನೀವು ನ್ಯೂಸ್ ಕೇಳ್ತಾ ಇದ್ದೀರಾ, ಅದ್ರಲ್ಲಿ ಏನಿದೆ ಹೇಳಿ? ಬೆಳಗ್ಗಿಂದ ಸಂಜೆವರೆಗೂ ಹೇಳಿದ್ದನ್ನೇ ಹೇಳ್ತಾ ಇರ್ತಾರೆ. ಅದ್ರ ಬದಲು ಇವತ್ತಿಂದ IPL match ಶುರು ಆಗ್ತಾ ಇದೆ, ಅದನ್ನ ಹಾಕಿ ಅಂಕಲ್, ಒಳ್ಳೆ ಮಜಾ ಇರತ್ತೆ, ನೋಡೋಣ. ಮಂಜುನಾಥ್ ಚಾನೆಲ್ ಚೇಂಜ್ ಮಾಡಿ ಕ್ರಿಕೆಟ್ ಮ್ಯಾಚ್ ಹಾಕ್ತಾನೆ. ಇನ್ನು ಶುರು ಯುದ್ಧ ಕಾಂಡ. ಅಷ್ಟೊತ್ತಿಗಲ್ಲಿಗೆ ನಿಧಿ ಬರ್ತಾಳೆ. ಏನ್ ಅಂಕಲ್ ನೀವು ಈ ಬೋರಿಂಗ್ ಕ್ರಿಕೆಟ್ ಮ್ಯಾಚ್ ನೋಡ್ತಾ ಇದ್ದೀರಲ್ಲ, ಇವತ್ತಿಂದ ಒಂದು ಹೊಸ ಡಾನ್ಸ್ ರಿಯಾಲಿಟಿ ಶೋ ಶುರು ಆಗ್ತಾ ಇದೆ, ಅದನ್ನ ಹಾಕಿ ಅಂಕಲ್, ಒಳ್ಳೆ ಮಜಾ ಬರುತ್ತೆ. ಮಂಜುನಾಥ್ ಚಾನೆಲ್ ಚೇಂಜ್ ಮಾಡಿ ಡಾನ್ಸ್ ಶೋನ ಹಾಕ್ತಾನೆ. ಇದರಿಂದಾಗಿ ರೇಖಾಗೆ ಕೋಪ ಬರುತ್ತೆ. ಅಷ್ಟೊತ್ತಿಗಲ್ಲಿಗೆ ಸುಮಾ ಬರ್ತಾಳೆ. ಅಂಕಲ್, ಇದೇನ್ ನೀವು ಡಾನ್ಸ್ ಶೋ ನೋಡ್ತಾ ಇದ್ದೀರಾ, ಅದ್ರಲ್ಲಿ ಏನ್ ಮಜಾ ಇರುತ್ತೆ ಹೇಳಿ? ಈಗಂತೂ ಎಲ್ಲಾ ರಿಯಾಲಿಟಿ ಶೋನು ಒಂದೇ ರೀತಿ ಇರುತ್ತೆ. ಇದ್ರ ಬದಲು ಇವತ್ತು ಅತ್ತೆ ಸೊಸೆ ಸೀರಿಯಲ್ದು ಒಂದು ಒಳ್ಳೆ ಎಪಿಸೋಡ್ ಬರುತ್ತಿದೆ, ಅದ್ರಲ್ಲಿ ಅತ್ತೆ ಸೊಸೆ ಇಬ್ರು ಮನೆ ಬಿಟ್ಟು ಓಡ್ ಹೋಗ್ತಾರೆ, ಸಖತ್ತಾಗಿರತ್ತೆ, ಅದನ್ನ ಹಾಕಿ ಅಂಕಲ್. ಮಂಜುನಾಥ್ ಮತ್ತೆ ಚಾನೆಲ್ ಚೇಂಜ್ ಮಾಡ್ತಾನೆ. ಇದರಿಂದಾಗಿ ನಿಧಿಗೆ ಕೋಪ ಬರುತ್ತೆ. ಅಷ್ಟೊತ್ತಿಗಲ್ಲಿಗೆ ಅನು ಬರ್ತಾಳೆ. ಏನ್ ಅಂಕಲ್ ನೀವು ಈ cricket match, reality show, serial ಅಂತ ಬೋರಿಂಗ್ ಪ್ರೋಗ್ರಾಮ್ಸ್ ನೋಡ್ತಾ ಕೂತಿದ್ದೀರಾ, ಅದು ಇವ್ರುಗಳು ಹೇಳಿದ್ರು ಅಂತ. ಅದ್ರ ಬದಲು ಯಾವ್ದಾದ್ರು ಒಂದು ಕಾಮಿಡಿ ಶೋ ಹಾಕಿ, ಅದನ್ನ ನೋಡಿ ಮನಸ್ಸು ಬಿಚ್ಚಿ ನಕ್ಕಿದ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರತ್ತೆ. ಈಗಿನ ಬ್ಯುಸಿ ಲೈಫ್ಗೆ ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಅಂಕಲ್. ಅದನ್ನೆಲ್ಲ ಬಿಟ್ಟು ಯಾವ್ದಾದ್ರು ಒಳ್ಳೆ ಕಾಮಿಡಿ ಶೋ ಹಾಕಿ ನೋಡೋಣ, ಒಳ್ಳೆ ಮಜಾ ಬರುತ್ತೆ. ಅಂಕಲ್, ನೀವು ಅವ್ರು ಹೇಳಿದ ಮಾತು ಕೇಳ್ಬೇಡಿ, ಪ್ಲೀಸ್ ಅಂಕಲ್, ಮ್ಯಾಚ್ ಹಾಕಿ ನೋಡೋಣ. ಇಲ್ಲ, ಡಾನ್ಸ್ ಶೋನೇ ಹಾಕ್ಬೇಕು. ಅಂಕಲ್, ಸೀರಿಯಲ್ ಹಾಕಿ, ಇವ್ರು ಯಾರ ಮಾತು ಕೇಳಬೇಡಿ ನೀವು, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಇವತ್ತು, ಪ್ಲೀಸ್ ಸೀರಿಯಲ್ ಹಾಕಿ. ನಾನು ಹೇಳ್ದೆ ತಾನೆ ಕಾಮಿಡಿ ಶೋ ನೋಡೋಣ ಅಂತ, ಅದೇ ಫೈನಲ್, ಎಲ್ಲರೂ ಕೂತ್ಕೊಂಡು ಕಾಮಿಡಿ ಶೋನೇ ನೋಡೋಣ.
ಹೀಗೆ ನಾಲ್ಕು ಜನ ಸೊಸೆಯರ ಮಧ್ಯೆ ಜೋರಾಗಿ ಜಗಳ ಶುರುವಾಗತ್ತೆ. ರಮಾ ಮತ್ತೆ ಅವಳ ಗಂಡ ಇಬ್ರು ಇವ್ರ ಜಗಳ ಬಿಡ್ಸೋಕೆ ತುಂಬಾನೇ ಪ್ರಯತ್ನ ಮಾಡ್ತಾರೆ, ಆದ್ರೆ ಸಾಧ್ಯನೇ ಆಗಲ್ಲ.
ಅಯ್ಯಪ್ಪ, ಇವ್ರ ಜಗಳ ಕೇಳಿ ಕೇಳಿ ಇವ್ರ ಜಗಳ ಬಿಡಿಸೋ ಪ್ರಯತ್ನ ಮಾಡಿ ಮಾಡಿ ನನಗೆ ಸುಸ್ತಾಗೋಯ್ತು. ಹೋಗತ್ಲಾಗ ನಾನು ಒಳಗೆ ಹೋಗಿ ಮಲ್ಗಾದ್ರೂ ಮಲ್ಕೋತೀನಿ.
ಏನೇ ಅಕ್ಕ ಇದು, ಇವ್ರು ಈ ನಮ್ನಿ ಜಗಳ ಆಡ್ತಾರೆ ನೋಡು, ಜಗಳ ಆಡ್ಕೊಂತ ಸೀದಾ ಒಳಗಡೆ ಹೋದ್ರು, ಅಲ್ಲೂ ಹೋಗಿ ಜಗಳ ಆಡ್ತಾರೆ ಇವಾಗ. ನಂಗಂತೂ ಸಮಾಧಾನ ಮಾಡಿ ಮಾಡಿ ಸಾಕಾಯ್ತು ಹೋಗು, ಅವ್ರು ನನ್ನ ಮಾತು ಕೇಳಕ್ಕೆ ತಯಾರಿಲ್ಲ, ಜಗಳ ಆಡೋದ್ರಲ್ಲೇ ಮುಳುಗ್ ಹೋಗಿದ್ದಾರೆ. ಹೋಗ್ಲಿ ಬಿಡು ರಮ್ಮ, ತಲೆ ಕೆಡ್ಸ್ಕೊಬೇಡ. ಅವ್ರ ಜಗಳ ಬಿಡಿಸಿ ಅವ್ರನ್ನ ಸಮಾಧಾನ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ನಿನಗಿದು ಹೊಸ್ತು, ನನಗಿದು ಮಾಮೂಲಿ ಆಗಿ ಹೋಗ್ಬಿಟ್ಟಿದೆ. ನನ್ನ ಸೊಸೆಂದ್ರು ಒಳ್ಳೆಯವ್ರೆ, ಕೆಟ್ಟವ್ರು ಅಂತ ನಾನು ಹೇಳಲ್ಲ. ಅವ್ರು ಬೇರೆ ಯಾವ ವಿಷಯಕ್ಕೂ ಜಗಳ ಆಡಲ್ಲ. ಅವ್ರು ಜಗಳ ಆಡೋದು ಒಂದೇ ವಿಷಯಕ್ಕೆ, ಅದು ಟಿವಿ ವಿಷಯವಾಗಿ. ಟಿವಿ ವಿಷಯವಾಗಿ ಅವ್ರ ನಾಲ್ಕು ಜನರಲ್ಲಿ ಯಾವಾಗ್ಲೂ ಜಗಳ ಆಗ್ತಾನೆ ಇರುತ್ತೆ ಕಣೆ. ಅಲ್ಲಕ್ಕ, ನೀನ್ ಯಾಕೆ ಅವ್ರ ನಾಲ್ಕು ಜನರಿಗೂ ನಾಲ್ಕು ಸಪ್ರೇಟ್ ಆಗಿ ಟಿವಿ ತಂದ್ಕೊಡ್ಬಾರ್ದು? ಅವ್ರಿಗೆ ಬೇಕಾಗಿದ್ದನ್ನ ಅವ್ರವ್ರ ಟಿವಿನಲ್ಲಿ ಅವ್ರು ನೋಡ್ಕೋತಾರೆ, ಅವ್ರ ಜಗಳನೇ ಆಗಲ್ವಲ್ಲ. ಒಂದು ಮನೇಲಿ ನಾಲ್ಕು ನಾಲ್ಕು ಟಿವಿ ಅಂದ್ರೆ ನನಗೊಂಥರ ವಿಚಿತ್ರನೇ ಅನ್ಸುತ್ತೆ ಕಣೆ. ಆದ್ರೆ ಇವ್ರ ಜಗಳ ದಿನೇ ದಿನೇ ಜಾಸ್ತಿ ಆಗೋದು ನೋಡ್ತಾ ಇದ್ರೆ ನನಗೀಗ 4 ಟಿವಿ ತರಲೇಬೇಕು ಅಂತ ಅನಿಸ್ತಾ ಇದೆ. ಒಂದೆರಡು ದಿನದಲ್ಲೇ ರಾಧಾ ತನ್ನ ಸೊಸೆಯಂದ್ರಿಗೆ 4 ಟಿವಿನ ತರಿಸಿಕೊಡ್ತಾಳೆ. ನೋಡ್ರೆ, ನಿಮ್ ನಾಲ್ಕು ಜನಕ್ಕೂ 4 ಟಿವಿ ತರಿಸಿದೀನಿ, ನಿಮಗೆ ಏನೇನ್ ಬೇಕೋ ನಿಮ್ ನಿಮ್ ಟಿವಿಲಿ ನೀವು ನೋಡ್ಕೊಳ್ಳಿ. ಇನ್ಮೇಲೆ ಒಂದು ಸ್ವಲ್ಪನೂ ಜಗಳ ಆಡೋ ಹಾಗಿಲ್ಲ. ಟಿವಿ ನೋಡಿ ನಾಲ್ಕು ಜನ ಸೊಸೆಯಂದ್ರು ತುಂಬಾ ಖುಷಿ ಪಡ್ತಾರೆ. ಆದ್ರೆ ಅವರಿಗೀಗ ಸೆಪ್ರೇಟ್ ಆಗಿ ಒಬ್ಬೊಬ್ಬರೇ ಕೂತ್ಕೊಂಡು ಟಿವಿ ನೋಡೋದ್ರಲ್ಲಿ ಮಜಾನೇ ಬರ್ತಾ ಇರಲ್ಲ. ಯಾಕಂದ್ರೆ ಒಂದೇ ಟಿವಿನಲ್ಲಿ ನಾಲ್ಕು ಜನ ಜಗಳ ಆಡಿ ಕಿತ್ತಾಡಿ ಟಿವಿ ನೋಡಿ ಅಭ್ಯಾಸ ಆಗ್ಬಿಟ್ಟಿರತ್ತಲ್ಲ. ಮಾರನೇ ದಿನ ಮಧ್ಯಾಹ್ನ ರಾಧಾ ಮಲ್ಗಿರ್ತಾಳೆ. ಆಗ ಅವಳಿಗೆ ಹಾಲ್ನಿಂದ ತನ್ನ ಸೊಸೆಂದ್ರ ಧ್ವನಿ ಕೇಳುತ್ತೆ. ನನ್ಗೊತ್ತಿಲ್ಲ, ನಾನ್ ಮೊದ್ಲು ಬಂದು ಟಿವಿ ಹಾಕಿದ್ದು, ಹಾಗಾಗಿ ಮೊದ್ಲು ನನಗ್ ಬೇಕಾಗಿರೋದನ್ನೇ ನಾನು ನೋಡೋದು. ನಾನ್ ಬಿಡಲ್ಲ, ಯಾಕಂದ್ರೆ ರಿಮೋಟ್ ನನ್ನ ಹತ್ರ ಇದೆ, ನಾನು ರಿಮೋಟ್ನ ಮುಚ್ಚಿಟ್ಕೊಂಡಿದ್ದೀನಿ, ಹಾಗಾಗಿ ನನಗ್ ಬೇಕಾಗಿರೋದನ್ನೇ ನಾನು ಹಾಕೊಳ್ತೀನಿ. ಇಲ್ಲ ಇಲ್ಲ, ಮೊದ್ಲು ನಾನ್ ನೋಡ್ತೀನಿ, ಆಮೇಲೆ ನೀವು ನೋಡ್ಕೊಳ್ಳಿ. ಇಲ್ಲ ಇಲ್ಲ, ಮೊದ್ಲು ನಾನ್ ನೋಡ್ತೀನಿ, ನಂದು ರಿಯಾಲಿಟಿ ಶೋ ಇನ್ನೊಂದು 15 ನಿಮಿಷ ಅಷ್ಟೇ ಬಾಕಿ ಉಳಿದಿದೆ, ಅದಕ್ಕೆ ನಾನೇ ನೋಡ್ತೀನಿ, ಆಮೇಲೆ ನೀವು ನೋಡ್ಕೊಳ್ಳಿ. ಅಯ್ಯೋ ಅಯ್ಯೋ ಅಯ್ಯೋ, ನಿಮಗೇನ್ ಬಂದಿದ್ಯಾ ದೊಡ್ಡ ರೋಗ? ನಾಲ್ಕು ಜನಕ್ಕೆ 4 ಟಿವಿ ತಂದ್ಕೊಟ್ಟಾಗಿದೆ, ಈಗ ನಿಮ್ ಒಬ್ಬೊಬ್ರಿಗೆ ಒಂದೊಂದು ಟಿವಿ ಇದೆ, ಮತ್ತೆ ಯಾಕ್ರೆ ಇಲ್ಲಿ ಹಾಲ್ನಲ್ಲಿರೋ ಟಿವಿಗೆ ಬಂದು ಈ ನಮ್ನಿ ಕಚ್ಚಾಡ್ತಾ ಇದ್ದೀರಾ? ನಿಮ್ ನಿಮ್ ರೂಮಲ್ಲಿ ಕುತ್ಕೊಂಡು ನಿಮಗೆ ಬೇಕಾಗಿರೋದನ್ನ ಹಾಕೊಂಡು ನೋಡಕ್ ಬರಲ್ವಾ? ಅತ್ತೆ, ನಮ್ಗೆ ಸೆಪ್ರೇಟ್ ಸೆಪ್ರೇಟ್ ಆಗಿ ಒಬ್ಬೊಬ್ರು ಒಂದೊಂದು ಟಿವಿಲಿ ನೋಡೋದಕ್ಕೆ ಮಜಾ ಬರ್ತಾ ಇಲ್ಲ. ಹೌದತ್ತೆ, ನಮಗೆ ಒಂದೇ ಟಿವಿನಲ್ಲೇ ಒಬ್ರಿಗೊಬ್ರು ಜಗಳ ಆಡ್ಕೊಂಡು ಸ್ವಲ್ಪ ಟೈಮ್ ಬಿಡಿಸ್ಕೊಂಡು ಕೂತ್ಕೊಂಡು ನೋಡಿ ಅಭ್ಯಾಸ ಆಗ್ಬಿಟ್ಟಿದೆ, ನಮಗೆ ಅದ್ರಲ್ಲೇ ಮಜಾ ಬರೋದು. ಹ್ಞೂ ಅತ್ತೆ, ರೂಮಲ್ಲಿ ಏನು ಜಗಳ ಗಿಗಳ ಏನು ಇಲ್ಲದೆ ಸುಮ್ಮನೆ ಕೂತ್ಕೊಂಡು ಟಿವಿ ನೋಡೋಕೆ ನಂಗಂತೂ ಭಾಳ ಬೋರ್ ಅನಿಸ್ತಾ ಇದೆ. ಅಯ್ಯೋ ದೇವ್ರೆ, ನನ್ನ ಈ ಸೊಸೆಂದ್ರಿಗೆ ಈ ಲೆವೆಲಲ್ಲಿ ಫ್ಯೂಸ್ ಹಾರಿದಾವೆ ಅಂತ ಗೊತ್ತಾಗ್ಬಿಟ್ಟಿದ್ರೆ ಇಷ್ಟೊಂದು ದುಡ್ಡು ಖರ್ಚು ಮಾಡಿ ನಾಲ್ಕು ನಾಲ್ಕು ಟಿವಿ ತರ್ತಾನೆ ಇರ್ಲಿಲ್ವಲ್ಲಪ್ಪ. ಇನ್ನೇನು ಮಾಡೋಕ್ಕಾಗಲ್ಲ, ಬೇರೆ ಏನು ದಾರಿ ಇಲ್ಲ. ಇವ್ರುಗಳು ಟಿವಿ ವಿಷಯದಲ್ಲಿ ಕಚ್ಚಾಡೋದನ್ನ ನೋಡ್ಕೊಂತ ಇರೋದಷ್ಟೇ ನನ್ನ ಜೀವನ. ಯಾಕೆ ನಿಲ್ಸಿದ್ರಮ್ಮ? ನೀವು ನಿಮ್ ಜಗಳನ ಮುಂದುವರಿಸ್ರಿ, ನಾನು ಇಲ್ಲಿ ಕೂತ್ಕೊಂಡು ನೋಡ್ತೀನಿ.
ಹೀಗೆ ಅತ್ತೆ ಒಂದ್ ಮೂಲೆಯಲ್ಲಿ ಕುತ್ಕೊಂಡಿದ್ರೆ ಸೊಸೆಂದ್ರು ಅವ್ರ ಪಾಡಿಗೆ ಅವರು ಟಿವಿ ವಿಷಯದಲ್ಲಿ ತಮ್ಮ ಜಗಳನ ಮುಂದುವರಿಸ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.